ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಉಪಸ್ಥಿತವಿರ್ತಕ್ಕಂತಹ ಅಗೋಚರ ಶಕ್ತಿಗಳು ಯಾರು ಜಾಗೃತಿಯಾಗಲು ಪ್ರಯತ್ನವನ್ನ ಮಾಡ್ತಾರೆ ಧ್ಯಾನದ ಮೂಲಕ, ಜ್ಞಾನದ ಮೂಲಕ, ಯೋಗಾಭ್ಯಾಸದ ಮೂಲಕ, ಪತಂಜಲಿಯವರ ಅಷ್ಟಾಂಗ ಯೋಗದ ಮೂಲಕ ಅವರಿಗೆ ಮಾತ್ರ ದೇಹದಲ್ಲಿ ಅಡಗಿರ್ತಕ್ಕಂತಹ ಅಗೋಚರ ಶಕ್ತಿಗಳ ಬಗ್ಗೆ ಗೊತ್ತಾಗುತ್ತೆ. ಆದ್ರೂ ಕೂಡ ನಾವು ಪ್ರತಿಯೊಬ್ಬರ ದೇಹದಲ್ಲಿ ಅಡಕವಾಗಿರ್ತಕ್ಕಂತಹ ಸಹಜ ಅಂತ ಅನ್ನೋದಾದ್ರೂ ಕೂಡ ಅದು ಆಶ್ಚರ್ಯಜನಕ ಮತ್ತು ಅಗಾಧ ಪ್ರಮಾಣದ ಶಕ್ತಿಯನ್ನು ಉಳ್ಳಂತಹದ್ದು. ಆ ರೀತಿಯಾದಂಥ ಯಾವ್ಯಾವ ರೀತಿಯಾದಂಥ ಶಕ್ತಿಯನ್ನು ಭಗವಂತ ಎಲ್ಲರಲ್ಲೂ ಇಟ್ಟಾನೆ ಎಂಬುದನ್ನು ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಂದು ದೇಹವೂ ಕೂಡ ಅಡಿಯಿಂದ ಮುಡಿಯವರೆಗೂ ಅಂತ ನಾವೇನ್ ಹೇಳ್ತೀವಿ, ಪಾದಾದಿಕೇಶ ಪರ್ಯಂತಂ ಅಂದ್ರೆ ಪಾದದಿಂದ ಕೇಶ ಅಂದ್ರೆ ತಲೆ ಕೂದಲಿನವರೆಗೂ, ಹಾಗೆ ಪಾತಾಳದಿಂದ ಹಿಡಿದು ಆಕಾಶದವರೆಗೂ ಕೂಡ ತನ್ನ ಸ್ಥಿತಿ ವ್ಯಾಪ್ತವಿರ್ತಕ್ಕಂತಹ ಅಗೋಚರ ಶಕ್ತಿ ಎಂತಕ್ಕಂಥದ್ದು ಭೂಮಿ ಮೇಲೆ ಹುಟ್ಟಿರ್ತಕ್ಕಂತಹ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇದೆ. ಈಗ ನೀವು ಕೇಳಿದ್ದೀರಲ್ವಾ, ಅಣಿಮಾ ಸಿದ್ಧಿ, ಲಘಿಮಾ ಸಿದ್ಧಿ, ಗರಿಮಾ ಸಿದ್ಧಿ, ಇಶಿತ್ವ ಸಿದ್ಧಿ, ವಶಿತ್ವ ಸಿದ್ಧಿ, ಪ್ರಕಾಮ್ಯ ಸಿದ್ಧಿ, ಈ ರೀತಿಯಾದಂಥ ಸಿದ್ಧಿಗಳನ್ನ ನೀವು ಕೇಳಿದ್ದೀರ. ಇದರಲ್ಲಿ ಏನು, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಧ್ಯಾನವನ್ನ ಮಾಡಿ ಅಥವಾ ಆ ಒಂದು ಶಕ್ತಿ ಅರ್ಜುನಿಗೆ ಸಂಬಂಧಪಟ್ಟಂತಹ ನಿರ್ದಿಷ್ಟ ಕಾರ್ಯಗಳನ್ನ ಮಾಡಿ, ಕಾರ್ಯ ಆಚರಣೆಯನ್ನ ಮಾಡಿ ಆ ಮನುಷ್ಯ ಸಿದ್ಧಿಯನ್ನ ಪಡೆಯಬಲ್ಲ. ಅಂದ್ರೆ ಯಾರಿಗಾಗಲ್ಲ ಅಂತ ಭೂಮಿ ಮೇಲೆ ಇಟ್ಟಿದ್ದಾನೆ ಹೇಳಿ? ಎಷ್ಟೆಷ್ಟು ಕೋಟಿ ಜನ ನಾವು ಹಿಂದೆ ಹುಟ್ಟಿದ್ವಿ, ಯೋಗ ಮಾಡಿದ್ವಿ, ಈ ಜನ್ಮದಲ್ಲಿ ನಾವು ಯೋಗ ಮಾಡ್ತೇವೆ, ಧ್ಯಾನ ಮಾಡ್ತೇವೆ, ತಪಸ್ ಮಾಡ್ತೇವೆ, ನಮಗ್ ಮಾತ್ರ ಅಧಿಕಾರ ಅಂತ ಎಲ್ಲಾರು ಪೇಟೆಂಟ್ ತಗೊಂಡಿದ್ದಾರಾ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಭಗವಂತ ಮುಕ್ತವಾಗಿ ಅವಕಾಶ ಇಟ್ಟಿದ್ದಾನೆ. ಅವನು ದೇವ್ರು ನಂಬ್ತಾನ, ನಂಬಲ್ಲ. ಯಾವುದು ಉತ್ಕೃಷ್ಟವಾಗಿ ತನ್ನ ವ್ಯಾಪ್ತಿಯನ್ನ ಸಂಪೂರ್ಣದಲ್ಲಿ ಕಾಣ್ತಕ್ಕಂತಹ ಸಿದ್ಧಿ. ಅಣಿಮಾ ಸಿದ್ಧಿ ಅಂದ್ರೆ ಕಣದ ರೂಪದಲ್ಲಿ ಆಗ್ತಕ್ಕಂಥದ್ದು, ಒಂದು ಸಣ್ಣ ಕಣ. ಶ್ರೀ ಹನುಮತೆ ಶ್ರೀರಾಮಚಂದ್ರನ ಉಂಗ್ರವನ್ನ ಹುಡುಕ್ಬೇಕಾದ್ರೆ ಯಾವಾಗ ತ್ರೇತಾಯುಗದ ಅಂತ್ಯಕಾಲದಲ್ಲಿ ಶ್ರೀರಾಮಚಂದ್ರ ಇಲ್ಲಿಂದ ಹೋಗ್ತಕ್ಕಂತಹ ಸಂದರ್ಭ, ಅಂದ್ರೆ ಈ ಸ್ಥಾನದಿಂದ ಇಡೀ ಬ್ರಹ್ಮಾಂಡದಲ್ಲೆಲ್ಲ ಇದೆ, ಆದ್ರೂ ಕೂಡ ಏನೋ ಒಂದು ಲೀಲೆ ಅಂತ ಮಾಡ್ಕೊಂಡಿದೆ ಅಲ್ವಾ, ಆ ಕಾರಣದಿಂದ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗ್ಬೇಕಂದ್ರೆ ಅದು ಮೂಲ ಸ್ಥಾನಕ್ಕೆ, ಆಗ ಹನುಮತೆ ಬಿಡೋದಿಲ್ಲ. ಅದಕ್ಕೇನ್ ಮಾಡುತ್ತೆ, ಉಂಗ್ರವನ್ನ ಒಂದು ಪಾತಾಳದ ನಾಗಲೋಕಕ್ಕೆ ತಲುಪುವಂತೆ ಉಂಗ್ರ ಹಾಕ್ಬಿಡುತ್ತೆ. ಆ ಸಂದರ್ಭದಲ್ಲಿ ಆಂಜನೇಯನ ಹುಡುಕೋಬಾ ಅಂತೀನಿ ಅಂತ ಹೇಳುತ್ತೆ. ಆಗ ಏನಾಗುತ್ತೆ, ಅದು ಅಣಿಮಾ ಸಿದ್ಧಿಯನ್ನ ಬಳಸುತ್ತೆ. ಯಾರು? ಶ್ರೀ ಹನುಮತೆ ಅಣಿಮಾ ಸಿದ್ಧಿಯನ್ನ ಬಳಸುತ್ತೆ, ಅಣುವಿನಂತೆ ಆಗುತ್ತೆ, ಸಣ್ಣ ಅಣುವಿನಂತೆ. ಈಗ ನೀವು ನೋಡಿ, ಇರುವೆ ಏನಾದ್ರೂ ಆ ಗೂಡ್ ಮಾಡ್ಕೊಂಡಿದ್ರೆ ಕೆಳಗಡೆ ಭೂಮಿಯಲ್ಲಿ ಉದ್ದಕ್ಕೂ ಹೋಗಿರುತ್ತೆ. ಆ ಇರುವೆಗಳು ಮಾತ್ರ ಹೋಗ್ತವೆ. ಅದಕ್ಕೆಲ್ಲ ಅಕ್ಕಿ, ರಾಗಿ, ಏನಾದ್ರೂ ಆಹಾರಗಳನ್ನ ತಗೊಂಡೋಗಿ ತಗೊಂಡೋಗಿ ಒಳಗಡೆ ದೊಡ್ಡ ಗೂಡ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಗೂಡಿಂದ ತೆಗೆದು ಎಲ್ಲ ಹನಿ ಹನಿ ಹರಳ ಹರಳ ರೂಪದಲ್ಲಿ ಮಣ್ಣೆಲ್ಲ ತೆಗೆದು ಹೊರಗಡೆ ಹಾಕಿರ್ತಾವೆ. ಅಂದ್ರೆ ಅಷ್ಟು ದೂರವೇ ಇದೆ, ದಾರಿ ಇದೆ ಅಂತ ಅರ್ಥ. ಆ ದಾರಿ ಅದು ಪಾತಾಳಕ್ಕೆ ತಲುಪುತ್ತೆ, ನಾಗಲೋಕಕ್ಕೆ ತಲುಪುತ್ತೆ. ಅಂದ್ರೆ ಅದು ಅಣುವಿನಂತೆ ಹೋಗ್ಬೇಕು. ಶ್ರೀ ಹನುಮತೆ ಅಣಿಮಾ ಸಿದ್ಧಿಯನ್ನು ಬಳಸ್ಬೇಕು. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಅಣಿಮಾ ಸಿದ್ಧಿ ಲಭ್ಯ ಆಗ್ಲಿಕ್ಕೆ ಸಾಧ್ಯ ಇದೆ. ಅದು ಅಷ್ಟು ಉತ್ಕೃಷ್ಟ. ಆದ್ರೆ ಆ ಮನುಷ್ಯನ ಆತ್ಮಬಲ ಕೂಡ ಮುಖ್ಯ ಆಗುತ್ತೆ. ಆದ್ರೆ ಎಲ್ಲರಿಗೂ ಕೂಡ ಅವಕಾಶವನ್ನ ಪಡೆದು ನಿರಂತರ ಪ್ರಯತ್ನದಿಂದ ದೀರ್ಘಕಾಲ ಬೇಕು, ಇಲ್ಲ ಅಂತಲ್ಲ, ಜನ್ಮ ಜನ್ಮಗಳು ಹಿಡಿಯುತ್ತೆ, ಆದ್ರೆ ಅವಕಾಶ ಇದೆ. ಅಣಿಮಾ ಸಿದ್ಧಿ ಅಣುವಿನ ರೂಪದಲ್ಲಿ ಆಗ್ತಕ್ಕಂಥದ್ದು. ಹೀಗೆ ಅಷ್ಟಸಿದ್ಧಿಯ ನವನಿಧಿಗೆ ದಾತ ಶ್ರೀ ಹನುಮತೆ ಅಷ್ಟಸಿದ್ಧಿ ಪಡೆದಿರ್ತಕ್ಕಂಥದ್ದು. ಆ ಅಷ್ಟಸಿದ್ಧಿಗಳನ್ನು ಕೂಡ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ತತ್ವವಿರುವ ಕಾರಣ ಪ್ರತಿ ಮನುಷ್ಯ ಆ ಒಂದು ಸಿದ್ಧಿ ಅರ್ಜನೆಯನ್ನ ಸಂಪಾದನೆ ಮಾಡಿಕೊಳ್ತಕ್ಕಂತಹ ಸ್ಥಿತಿಗೆ, ಸ್ಥಾನಕ್ಕೆ ತಲುಪಿದಾಗ ಆತ್ಮದ ಊರ್ಜೆ, ಅದರ ಕಲೆ, ಅದರ ಶಕ್ತಿ ಎಂಬತಕ್ಕಂಥದ್ದು ಉತ್ಕೃಷ್ಟ ಉತ್ಕೃಷ್ಟವಾದಾಗ, ಈಗ ನಿಮ್ಮ ಹತ್ರ 5 ಲೀಟರ್ ನೀರಿದೆ, ಆದ್ರೆ ನಿಮ್ಮ ಹತ್ರ ಆ ನೀರನ್ನು ತುಂಬೋದಕ್ಕೆ ಇರ್ತಕ್ಕಂಥದ್ದು 1 ಲೀಟರ್ ಬಾಟಲ್. ಈಗ 4 ಲೀಟರ್ ಎಲ್ಲಿಗೆ ನೀರು ತುಂಬ್ತೀರಾ? ಅದಕ್ಕೆ ಸಂಬಂಧಪಟ್ಟಂತೆ ನೀವು 5 ಲೀಟರ್ ಹಿಡಿಸ್ತಕ್ಕಂಥದ್ದು ಬಾಟಲ್ ತಗೋಬೇಕು. ಇದು ಒಂದು ಕ್ರಿಯೆ ವಿಧಾನ, ನಾನು ಉದಾಹರಣೆಗೆ ಹೇಳಿದೆ. ಹಾಗೆಯೇ ನಮ್ಮ ಆತ್ಮಬಲ ಎಂಬತಕ್ಕಂಥದ್ದೇನಿದೆ, ಆತ್ಮಶಕ್ತಿ ಮತ್ತು ಆತ್ಮದ ವಿಸ್ತಾರ ಎಂಬತಕ್ಕಂಥದ್ದೇನಿದೆ, ಇದನ್ನ ಕಲೆಗಳ ರೂಪದಲ್ಲಿ ಹೆಚ್ಚಿಸಿಕೊಳ್ತಾ ಹೋದಂತೆ ಸರ್ವರಿಗೂ ಸಾಧ್ಯವಿದೆ, ಸರ್ವರಿಗೂ ಅವಕಾಶವಿಟ್ಟಿದ್ದಾನೆ. ಎಲ್ಲಿ ಮನುಷ್ಯ ಅಂತ ಬದುಕಿದ್ದಾನೋ ಅವನು ಎಷ್ಟೇ ಕುಕರ್ಮವನ್ನೇ ಮಾಡಿರಲಿ, ಅದನ್ನ ತೊಳಿತಕ್ಕಂಥ ಕಾರ್ಯಕ್ಕೆ ಅವನಿಗೆ ಸಮಯ, ಆಯಸ್ಸು ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಅವನಲ್ಲಿ ಪೂರ್ಣ ಸಮರ್ಪಣೆಯಾದ್ರೆ ಅದೆಲ್ಲವನ್ನೂ ಕೂಡ ಹೇಗೆ ಒಂದು ಮೈ ಮೇಲೆ ಮರಳು ಅಂಟುಕೊಂಡಿದ್ರೆ ಅದು ಮರಳಿನ ರೀತಿಯ ಕಾಣ್ತಾ ಇರ್ತನ್ಕೊಳ್ಳಿ, ಕೊಡಕುದ್ರೂ ಕೂಡ ಮರಳು ಬಿದ್ದೋಗುತ್ತೆ, ಗಟ್ಟಿಯಾಗಿ ಅಂಟ್ಕೊಳ್ಳಲ್ಲ ದೇಹಕ್ಕೆ. ಗಮ್ಮ ಕಂಟಿದ್ರೆ ಅಂಟುತ್ತೆ ಅಂತ ನೀವು ಹೇಳ್ಬೋದು, ಅದು ಹೌದು, ಇಲ್ಲ ಅಂತ ಅಲ್ಲ. ಹಾಗೆ ಉದಾಹರಣೆಗೆ ನಾನು ಹೇಳಿದ್ದು, ಎಷ್ಟು ಮರಳು ಅಂಟ್ಕೊಂಡಿರುತ್ತೆ ಅದನ್ನ ಕೊಡಕ್ದಾಗ ಏನಾಗುತ್ತೆ, ದೇಹದಲ್ಲಿ ಉದ್ರೋಗುತ್ತೆ. ಹಾಗೆಯೇ ಮನುಷ್ಯನಲ್ಲಿ ಸಮರ್ಪಣೆ ಎಂಬತಕ್ಕಂಥದ್ದು ಭಗವಂತನಲ್ಲಿ ಆದಾಗ ಆ ಒಂದು ದುಷ್ಟತೆಯನ್ನು ಕೂಡ ಕಳೆಯಲು, ಯಾಕೆಂದ್ರೆ 100 ವರ್ಷ, 200 ವರ್ಷ, 300 ವರ್ಷ, 400 ವರ್ಷ, 500 ವರ್ಷದವರೆಗೂ ದುಷ್ಟ ದುಷ್ಟ ಕಾರ್ಯಗಳನ್ನ ಮಾಡಿ ಸಾವಿಗಾಗಿ ಮೋಕ್ಷಕ್ಕಾಗಿ ಹಂಬಲಿಸಿದಂತಹ ಆತ್ಮಗಳಿಗೂ ಕೂಡ ಭಗವಂತ ಕರುಣಾಮಯಿ ದಯಾಸಾಗರ ಮುಕ್ತಿಯನ್ನು ಕೊಟ್ಟಿದ್ದಾನೆ. ಅವರು 200, 300, 400, 500 ಅಥವಾ 700, 800 ವರ್ಷ ಅಂದ್ರೆ ಎಷ್ಟೆಷ್ಟು ಜನರ ಜೀವ ಹಿಂಡಿರ್ಬೋದು, ಎಷ್ಟೆಷ್ಟು ಜೀವನನ ನರ್ಕ ಮಾಡಿರ್ಬೋದು, ಎಷ್ಟೆಷ್ಟನ್ನು ಗೋಳಾಕೊಂಡು ಯಾವ ರೀತಿಯಾದಂಥ ಅವರ ಸ್ಥಿತಿ ಆತ್ಮಗಳನ್ನ ನಷ್ಟಗೊಳಿಸಿರ್ಬೋದು. ಅಂಥವ್ರಿಗೂ ಕೂಡ ಭಗವಂತ ಮುಕ್ತಿ ಕೊಡ್ತಾನ. ಅವರಿಂದ ಕಾರ್ಯವನ್ನ ಮಾಡಿಸ್ತಾನೆ. ಏನಂತ? ಯಾರಿಗೆ ಎಷ್ಟು ನೀನು ನೋವುಂಟು ಮಾಡಿರ್ತೀಯ ಮೊದಲವರನ್ನ ಉದ್ಧಾರ ಮಾಡು, ಮೊದಲು ಅವರ ಸಕಾರಾತ್ಮಕತೆಗೆ ಕಾರ್ಯವನ್ನ ನೀನು ಮಾಡು, ಆಮೇಲೆ ನಿನ್ನ ಬಗ್ಗೆ ಅದು ನಿನಗೆ ಅವಕಾಶ ಇದೆ, ನಿನ್ನ ನೀನು ಉದ್ಧಾರ ಮಾಡ್ಕೊಳ್ಳಿ. ಹೀಗೆ ಎಷ್ಟು ಯಾರೇ ದುಷ್ಟ ಕಾರ್ಯಗಳನ್ನು ಮಾಡಿದ್ರು ಕೂಡ ಅವರನ್ನು ಅವರು ತಿದ್ಕೊಳ್ಳಿಕ್ಕೆ ಅವಕಾಶವನ್ನು ಇಟ್ಟಿರ್ತಾರೆ. ಹೀಗಿದ್ದಾಗ ಪ್ರತಿಯೊಬ್ಬರಿಗೂ ಕೂಡ ತನ್ನಲ್ಲಿ ಅಡಗಿರ್ತಕ್ಕಂಥ ಅಗೋಚರ ಶಕ್ತಿಯನ್ನು ತಿಳಿಯಲು ಅವಕಾಶ ಇದೆ. ಡಿಸಪಿಯರ್ ಆಗ್ತಕ್ಕಂಥದ್ದು, ಕಣ್ಮರೆ ಆಗ್ತಕ್ಕಂಥದ್ದು, ಏಕಕಾಲದಲ್ಲಿ ಹಲವು ಜಾಗದಲ್ಲಿ ಪ್ರಕಟವಾಗ್ತಕ್ಕಂಥದ್ದು, ಕುಳಿತಲ್ಲೇ ಯಾವ ಸ್ಥಾನದ ಸ್ವರವನ್ನಾದ್ರೂ ಕೇಳ್ತಕ್ಕಂಥದ್ದು, ಕುಳಿತಲ್ಲೇ ಯಾವ ಜಾಗದ ದರ್ಶನವನ್ನಾದ್ರೂ ಕೂಡ ಮಾಡ್ತಕ್ಕಂಥದ್ದು, ತನ್ನ ಸ್ಥಿತಿಯನ್ನ ಭೌತಿಕ ಸ್ವರೂಪವನ್ನು ಸೂಕ್ಷ್ಮ ಸ್ವರೂಪಕ್ಕೆ ಇವೆಲ್ಲ ಉತ್ಕೃಷ್ಟ ಸ್ಥಿತಿ. ಇದೆಲ್ಲ ನಮ್ಗೆ ಅಡ್ಜಸ್ಟ್ ಆಗಲ್ಲ. ನೀವೇನು ಈ ವಿಷಯಗಳನ್ನ ಹೇಳ್ತೀರಾ, ಇವೆಲ್ಲ ಅಷ್ಟು ಸುಲಭ ಅನ್ಸ, ಅದು ತಿಳ್ಕೊಳ್ಳೋಕೇನ್ ಕಷ್ಟ. ಇಂದೆಲ್ಲ ಮುಂದೆ ಜ್ಞಾನ ಎಂಬತಕ್ಕಂಥ ಬತ್ತಳಿಕೆಯಲ್ಲಿ, ಜ್ಞಾನ ಎಂಬತಕ್ಕಂಥ ಕಣಜ, ಅದರಲ್ಲಿ ವಿಷಯಗಳೆಂಬ ಬತ್ತಳಿಕೆ, ಬಾಣಗಳು, ಬತ್ತಳಿಕೆಯಲ್ಲಿ ಬಾಣಗಳಿದ್ದಂತಹ ಪಕ್ಷದಲ್ಲಿ ಯಾವುದಾದ್ರೂ ಒಂದು ಕಾಲಕ್ಕೆ ನಿಮ್ಮ ಕಾರ್ಯಕ್ಕೆ ಬರ್ತಾ ಜೀವಾತ್ಮ ನೀವು ಅಂದುಕೊಂಡಂತೆ ಭೂಮಂಡಲದಲ್ಲಿ ಏನು ಊಟ ಮಾಡೋದು, ತಿಂಡಿ ತಿನ್ನೋದು, ನಿದ್ದೆ ಮಾಡೋದು, ಆ ವ್ಯವಹಾರ ವಿಚಾರಣಾ ಕಾರ್ಯಗಳನ್ನು ಮಾಡ್ಕೊಂಡು ಕಾಲ ಕಳೆಯುತ್ತಾ ಆ ರೀತಿಯಾಗಿ ಇಲ್ಲವೇ ಇಲ್ಲ. ನಿಮ್ಮ ಬಗ್ಗೆ ನೀವು ತಿಳಿದಿರೋದೇ ಇಲ್ಲ. ಯಾಕೆಂದ್ರೆ ಅದು ಸದಾ ಪರಿವರ್ತನೆ ಆಗ್ತಾ ಇರುತ್ತೆ, ಪರಿವರ್ತನಶೀಲ. ಹಾಗಾಗಿ ನೀವು ಯಾವುದನ್ನು ಸಹಜವಾಗಿ ತಗೊಂಡಿಲ್ಲ, ಅದು ಸದಾ ಯೋಚನೆ ಮಾಡ್ತಾ ಇರುತ್ತೆ, ತನ್ನ ತನ್ನ ಸ್ಥಿತಿಯನ್ನು, ತನ್ನ ಮೂಲ ಸ್ಥಿತಿಯನ್ನು ಪ್ರಕಟಗೊಳಿಸಿಕೊಳ್ಳೋದು ಸದಾ ಆಲೋಚನೆಯಲ್ಲಿ ಇರುತ್ತೆ. ಅದಕ್ಕಾಗಿ ಮನುಷ್ಯ ಸಂಪೂರ್ಣ ಡೆಡಿಕೇಶನ್ ಅನ್ನು ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಭೌತಿಕ ಜೀವನ ನಿರ್ವಹಣೆ ಮಾಡ್ಲಿಕ್ಕೂ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಆ ಜೀವಾತ್ಮ ಎಂಬತಕ್ಕಂಥದ್ದು ಸಕಾರಾತ್ಮಕವಾಗಿದ್ರೆ ಅದಕ್ಕೆ ಬೇಕಾದಂತಹ ನಾನೇನ್ ಹೇಳಿದೆ ಅಗೋಚರ ಶಕ್ತಿಗಳು, ಅದರ ಮೂಲ ಸ್ಥಿತಿ ಇದ ನಮಗ ಅಗೋಚರ ಶಕ್ತಿ, ಆದ್ರೆ ಜೀವಾತ್ಮ ಆತ್ಮ ಏನಿದೆ ಅದಕ್ಕೆ ಮೂಲ ಶಕ್ತಿಗಳು, ಸ್ಥಿತಿ ಅದ್ರದ್ದು, ಅದ್ರ ಬಗ್ಗೆ ಅದು ಸದಾ ಚಿಂತನೆಯನ್ನು ಮಾಡ್ತಾ ಇರುತ್ತೆ. ಯಾವೊಬ್ಬ ಮನುಷ್ಯ ಹುಟ್ಟಿದ ನಂತರದಲ್ಲಿ ನಾನು ಶ್ರೀಮಂತನಾಗ್ಬೇಕು, ಹಣ ಆಗ್ಬೇಕು, ನಾನು ಚೆನ್ನಾಗಿರ್ಬೇಕು, ಹೆಸರು ಮಾಡ್ಬೇಕು, ಕೀರ್ತಿ ಮಾಡ್ಬೇಕು, ನನಗೆ ಪ್ರಶಸ್ತಿ ಬರ್ಬೇಕು, ಈ ಥರದ್ದೇ ಚಿಂತೆ ಇರುತ್ತೆ. ಪ್ರೀತಿ, ಪ್ರೇಮ, ಮಕ್ಕಳು, ಮನೆ, ಐಶ್ವರ್ಯ, ಇದರಲ್ಲಿ ಸುಖ ಎಂಬತಕ್ಕಂಥ ಸ್ಥಿತಿಯಲ್ಲಿ ಮನುಷ್ಯನೇ ಹೇಗಿರ್ತಾನೋ ಹಾಗೆ ಜೀವಾತ್ಮ ತನ್ನ ಮೂಲ ಸ್ಥಿತಿಯ ಬಗ್ಗೆ ಕೂಡ ಹಂಬಲಿಸ್ತಾನೆ ಇರುತ್ತೆ. ಇದೆಲ್ಲ ಅಗೋಚರ ಶಕ್ತಿಗಳು, ಯಾವುದು ಲೋಕದಲ್ಲಿ ಸಾಧ್ಯವಿಲ್ಲ.
ಎಂದು ನಿಮಗೆ ತೋಚುತ್ತದೆಯೋ ಆ ಅಂಶಗಳೆಲ್ಲವೂ ಅಗೋಚರ ಸ್ಥಿತಿಯಲ್ಲಿ, ಅಲಿಖಿತ ರೂಪದಲ್ಲಿ ಅಗೋಚರ ಸ್ಥಿತಿಯಲ್ಲಿ ಉಪಸ್ಥಿತವಿದ್ದ ಯಾರು ತನ್ನನ್ನ ತಾನು ಉಪಸ್ಥಿತಿಯನ್ನ ಬದುಕಿದ್ದು ಕೂಡ ಅನುಪಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾರೆ. ಅನುಪಸ್ಥಿತಿ ಅಂದ್ರೆ ಏನು? ಸೂಕ್ಷ್ಮ ರೂಪಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಆಗ ಮನುಷ್ಯನಲ್ಲಿ ಅಡಗಿರ್ತಕ್ಕಂತಹ ಅಗೋಚರ ಶಕ್ತಿಗಳು ಲಭ್ಯ ಆಗತ್ತೆ. ಏಕೆಂದ್ರೆ ನಿಮ್ಮ ಈ ಭೌತಿಕ ಕಣ್ಣುಗಳಿಂದಾನೆ ಎರಡು ಕಣ್ಣಿದ್ದಾವೆ. ನಿಮ್ಮಲ್ಲಿ ಮನುಷ್ಯನ ಲೆಕ್ಕಾಚಾರದ ರೀತಿಯಾಗಿ ಒಂದು ಕಣ್ಣಿನಲ್ಲಿ ಒಂದು ದೃಶ್ಯ ಕಾಣುತ್ತೆ ಅಂದ್ರೆ ಇನ್ನೊಂದು ಕಣ್ಣಿನಲ್ಲೂ ಏಕಕಾಲದಲ್ಲಿ ಎರಡು ದೃಶ್ಯಗಳು ಕಾಣಲೇಬೇಕು. ಇದು ಸೈನ್ಸ್ ಅಲ್ವಾ? ಭಗವಂತನ ರಚನೆ ಹೇಗಿದೆ ನೋಡಿ, ಅದನ್ನು ಮೀರಿ ಯಾರಾದ್ರೂ ನಡೀಲಿಕ್ಕಾಗದ, ವಾದ ಮಾಡ್ಲಿಕ್ಕಾಗತ್ತಾ? ಎರಡು ಕಣ್ಣಿದ್ದಾವೆ, ಒಂದೇ ದೃಷ್ಟಿ ಕಾಣೋದು. ಹಾ, ಎರಡಿದ್ದಾಗ ಎರಡು ದೃಷ್ಟಿ ಕಾಣ್ತಕ್ಕಂಥದ್ದು ಇದೆ, 10 ಕಾಣ್ತಕ್ಕಂಥದ್ದು ಇದೆ, ಇಲ್ಲ ಅಂತ ಅಲ್ಲ. ಆದ್ರೆ ಸಾಮಾನ್ಯವಾಗಿ ಕೋಟಿ ಕೋಟಿ ಜನರಿಗೆ ಮನುಷ್ಯನ ವಿಜ್ಞಾನದ ಲೆಕ್ಕಾಚಾರಕ್ಕೆ ಬರೋದಾದ್ರೆ ಎರಡು ಕಣ್ಣುಗಳಿಗೆ ಸದಾ ಕಾಲ ಎರಡೆರಡು ದೃಶ್ಯನೇ ಕಾಣ್ಬೇಕು. ಆ ಎರಡು ಆ ಕಣ್ಣುಗಳು ಅಂಥದ್ದೇನ್ ಮಾಡ್ತಾವೆ? ಎರಡು ಕಣ್ಣುಗಳಿಗೂ ಒಂದೇ ದೃಶ್ಯ ಕಾಣೋದಕ್ಕೆ ಈ ಮೂಗಿಗೆ ಇಡಾ ನಾಡಿ, ಇದಕ್ಕೆ ಪಿಂಗಳ ನಾಡಿ, ಒನ್ ಟೈಮ್ ಇದು ಉಸಿರಾಡಿದ್ರೆ ಇನ್ನೊಂದು ಟೈಮ್ ಇದು ಉಸಿರಾಡ್ತಾರಲ್ಲ. ಹೀಗೆ ವ್ಯತ್ಯಾಸ ಇರ್ಬೇಕಾದ್ರೆ ಕಣ್ಣುಗಳು ಹೇಗೆ ಒಂದೇ ದೃಷ್ಟಿನ ನೋಡ್ಲಿಕ್ಕೆ ಸಾಧ್ಯ? ಅಂತದ್ದೇನಿದೆ ಅದರಲ್ಲಿ? ಅದೇ ಅಗೋಚರ ಶಕ್ತಿ. ಅದು ನಮ್ಗೆ ಗೋಚರವಾಗುತ್ತೆ, ಗಮನ ಹರ್ಸಕ್ ಹೋಗಲ್ಲ, ಆಲೋಚನೆ ಮಾಡ್ಲಿಕ್ಕೆ ಹೋಗೋದು. ಹೀಗೂ ಉಂಟಾ, ಈ ರೀತಿನೂ ಕೂಡ ಇದೆಯಾ, ಇದ್ರ ಬಗ್ಗೆ ಚಿಂತನೆ ಮಂಥನ ಮಾಡೋದಿಲ್ಲ. ಹಾಗೆಯೇ ನಿಮ್ಮ ಎದುರಿಗೆ ಉಪಸ್ಥಿತವಿರ್ತಕ್ಕಂತಹ ವಿಚಾರಧಾರೆಗಳ ಬಗ್ಗೆ ಮನುಷ್ಯ ಆಲೋಚನೆಯನ್ನ ಮಾಡದಿದ್ದಾಗ ಆ ಸತ್ಯಾಂಶಗಳು ಎದುರಿಗೆ ಉಪಸ್ಥಿತವಿದ್ದೂ ಕೂಡ ಅರಿಯದಂತಹ ಸ್ಥಿತಿ ಇದ್ದಾಗ ಮನುಷ್ಯನಲ್ಲಿ ಲಕ್ಷಾಂತರ ಅಗೋಚರ ಶಕ್ತಿಗಳಿದ್ದಾಗ ಉಲ್ಲೇಖಕ್ಕೆ ನಿಲಕಲ್ಲ, ಅನುಭವಕ್ಕೆ ಬರುತ್ತೆ. ವಿಚಾರಧಾರೆಗೆ ನಿಲಕಲ್ಲ, ಎಲ್ಲ ಗಮನಗಳಿಗೂ ಬರುತ್ತೆ, ಎಲ್ಲ ವಿಷಯಗಳು ತಿಳಿಯುತ್ತೆ. ಹಾಗೆ ಮರೀಲಿಕ್ಕೂ ಕೂಡ ಆಗೋದಿಲ್ಲ, ಹಾಗೆ ನೆನಪಲ್ಲೂ ಇರುತ್ತೆ. ಅಷ್ಟರ ಮಟ್ಟಿಗೆ ಅಗೋಚರ ಅಂಶ ಶಕ್ತಿಗಳಿದೆ. ಒಂದೊಂದು ಚಕ್ರದಲ್ಲಿ ಸ್ನೇಹಿತರೆ ಎಷ್ಟೆಷ್ಟರ ಮಟ್ಟಿಗೆ ದಿವ್ಯತೆ ಎಂಬತಕ್ಕಂಥದ್ದಿದೆ, ಆ ದೈವಶಕ್ತಿ ಅನುಗ್ರಹ ಇದೆ, ಅಜ್ಞಾನ ಶಕ್ತಿ ಅಡಗಿದೆ. ಅಂದ್ರೆ ಇರೋದು 7 ಚಕ್ರ ಎಷ್ಟಿರಬಹುದು. ಯಾರು ಆ ಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನ ನೀವು ಮಾಡಿರ್ತೀರಾ. ಲೋಕದಲ್ಲಿ ಒಂದೇ ದೇಹ ಇದ್ದು ಮನುಷ್ಯನ ರೀತಿಯಾಗಿ ಬಾಳ್ವಿಕೆ ಮಾಡ್ತಾ ಇದ್ರು ಕೂಡ ಅದರಲ್ಲಿ ಕೋಟಿ ಇಂಟು ಕೋಟಿ ಅದನ್ನ ಮಲ್ಟಿಪಲ್ ಮಾಡಿ ನೋಡಿ ಏನೇನಾಗುತ್ತೆ ಅಂತ. ಒಬ್ಬ ಮನುಷ್ಯನ ಜೊತೆ ಅವನು ಹುಟ್ಟಿನಾಗಿನಿಂದ ಹಿಡಿದು ಸಾಯೋವರೆಗೆ ಅಷ್ಟು ಘಟನೆ ನಡೆಯುತ್ತೆ. ಕೋಟಿ ಇಂಟು ಕೋಟಿ ಅದನ್ನ ಮಲ್ಟಿಪಲ್ ಮಾಡಿ ನೀವು ಎಷ್ಟು ಬರ್ತಿತ್ತು ಲೆಕ್ಕ ಹಾಕೊಳ್ಳಿ. ಅಷ್ಟು ಘಟನೆಗಳು ಒಬ್ಬೊಬ್ಬ ಮನುಷ್ಯನ ಆಯಸ್ಸಿನಲ್ಲಿ ನಡೀತಾ ಹೋಗುತ್ತೆ. ಅಂದ್ರೆ ಎಷ್ಟು ರೀತಿಯಾಗಿ ಭಗವಂತ ಆ ಸೃಷ್ಟಿಯಲ್ಲಿ ವಿಷಯಗಳನ್ನು ಇಟ್ಟಿದ್ದಾನೆ, ವಿಚಾರಗಳನ್ನು ಇಟ್ಟಿದ್ದಾನೆ, ಕಾರ್ಯಗಳನ್ನು ಇಟ್ಟಿದ್ದಾನೆ. ಗಮನಿಸಿ. ಎಲ್ಲ ಗೋಚರ ಗೋಚರ ಇದೆ, ನಮ್ಗೆ ಗುರುತಿಸ್ಲಿಕ್ಕಾಗ್ತಾ ಇಲ್ಲ. ಹಾಗೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕಲೆ, ಚಟುವಟಿಕೆ, ಹೊಸದಾಗಿ ಇನೋವೇಷನ್ ಕಂಡುಹಿಡಿತಕ್ಕಂಥದ್ದು ಹಿಂದಿನ ಕಾಲದಂಗೆ ಏನಿಲ್ಲ, ಶಿಲಾಯುಗದಂತೆ ಏನು ಈಗಿನ ಕಾಲದವ್ರು ಇಲ್ಲ. ಎಲ್ಲ ರೀತಿಯಾದಂಥ ಮೊಬೈಲು, ಎಲೆಕ್ಟ್ರಾನಿಕ್ಕು, ಮೀಡಿಯಾ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಆಡಳಿತ ಆಗಿರಬಹುದು, ಹಾಗೆಯೇ ಈ ಒಂದು ಗ್ರಹಮಂಡಲಗಳನ್ನು ನೋಡ್ತಕ್ಕಂತಹ ಪರಿಕರಗಳಾಗಿರ್ಬೋದು, ಎಷ್ಟೆಷ್ಟು ಬದಲಾವಣೆ ಆಗಿದೆ. ನಿಮ್ಮ ಪ್ರಕಾರ ಪೂಜೆ ಅಂದ್ರೇನು? ಇಲ್ಲಾರು ಕಮೆಂಟ್ ಹಾಕಿದ್ದಾರೆ, ಲಲಿತಾ ಚಾನಲ್, ಲಿಖಿತ ಚಾನಲ್ ಅಂತ ಅನ್ಕೋತೀನಿ. ಯಾ, ಲಿಖಿತ ಚಾನಲ್ ಅವ್ರು ಹೇಳಿದ್ದಾರೆ, ಅಮ್ಮ ಮನೆಯಲ್ಲಿ ದೇವರ ಪೂಜೆ ಮಂತ್ರ ಪಠನೆಗೆ ಅಷ್ಟು ಅವಕಾಶ ಸಿಗೋದಿಲ್ಲ, ನಾನು ಹೇಗೆ ಪೂಜೆ ಮಾಡೋದು? ಅಂತರ್ಮುಖಿ ಸದಾ ಸುಖಿ, ಅಂತರ್ಮುಖಿ ಸದಾ ಸುಖಿ. ಮನಸ್ಸಿನ ಪೂಜೆ ಶ್ರೇಷ್ಠ ಪೂಜೆ. ಪರಿಕರಗಳ ಆಧಾರದ ಮೇಲೆ ಕಣ್ಣಿಗೆ ಕಾಣ್ತಕ್ಕಂಥ ಪೂಜೆ ಏನಿದೆ ಅದು ಮನಸ್ಸಮರ್ಪಣೆ ಭಗವಂತನಲ್ಲಿ ಇಲ್ಲ ಅನ್ನಂತಹ ಪಕ್ಷದಲ್ಲಿ ಅದು ಪೂಜೆ ಪೂಜೆ ಅಲ್ಲ, ನಟನೆ, ಡ್ರಾಮಾ. ಯಾವಾಗ ನಿಮ್ಮ ಮನಸ್ಸಿನಿಂದ ನೀವು ಆಚರಣೆಯನ್ನು ಮಾಡ್ತೀರ, ನೀವು ಹಿಂದಿನ ಕಾಲದ ನಮ್ಮ ಪೂರ್ವಜ ಶ್ರೇಷ್ಠ ಗೃಹಸ್ಥ ಮಹಿಳೆಯರು, ನಮ್ಮ ಪೂರ್ವಜರು ಅವರೆಲ್ಲರೂ ಕೂಡ ಪೂಜೆ ಕೈಕರ್ಯಗಳನ್ನ ಮಾಡ್ತಕ್ಕಂಥ ಪರಿಕರಗಳನ್ನ ಹೆಚ್ಚಾಗಿ ಹೊಂದಿರ್ತಾ ಇರ್ಲಿಲ್ಲ. ಮನೋ ಪೂಜೆ ಜಾಸ್ತಿ ಮಾಡಿ ಮನಸ್ಸಿನ ಪೂಜೆಯನ್ನು ಮಾಡೋರು. ಮನಸ್ಸಿನಿಂದಾನೇ ಪೂಜೆ ಮಾಡಿದವ್ರಿಗೆ ಒಲ್ದಿರೋದು ಜಾಸ್ತಿ. ಲಕ್ಷ್ಮೀ ತಾಯಿ ಆಗಿರ್ಬೋದು, ಅನ್ಯ ದೈವಶಕ್ತಿಗಳಾಗಿರ್ಬೋದು. ಹಾಗಾಗಿ ನಿಮ್ಮ ಮನೆಯಲ್ಲಿ ಪೂಜೆ ಕೈಕರ್ಯಗಳನ್ನ ಮಾಡ್ಲಿಕ್ಕೆ ಬಿಡಲಿಲ್ಲ ಅಂದಂಥ ಪಕ್ಷದಲ್ಲಿ ನಿಮಗೆ ಯಾವ ರೀತಿಯಾದಂಥ ಬಾಧೆಗಳು ಬರೋದಿಲ್ಲ. ಬದಲಿಗೆ ನಿಮ್ಮನ್ನ ಮನೆಯಲ್ಲಿ ಕೂರೋದಕ್ಕೂ ಬಿಡೋದಿಲ್ವಾ?
ಕೂರೋದಕ್ಕೆ ಬಿಡ್ತಾ ಇರ್ತಾನೆ. ಅವರು ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ನೀವು ಕೂತ್ಕೋತೀರಲ್ವಾ? ಆಗ ಪೂಜೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಭಗವಂತನನ್ನ ಮನಸ್ಸಿನಲ್ಲಿ ರಚನೆ ಮಾಡ್ಕೊಳ್ಳಿ. ನಿಮ್ಗೆ ಯಾವ ದೈವ ಇಷ್ಟ ಆ ದೈವದ ಸ್ಮರಣೆಯನ್ನು ಮಾಡಿ, ಅದರ ಜಪವನ್ನು ಮುಲಾಜಿಲ್ಲದೆ ಮಾಡ್ತೇನೆ. ಆ ಜಪ ಜಪ ಮಾಡಿ, ಕೂತಾಗ, ನಿಂತಾಗ, ನಡೆದಾಡುವಾಗ ಆ ಜಪ ಜಪ ಮಾಡಿ. ಆ ಜಪ ಜಪ ಅಂದ್ರೆ ಏನು? ಈಗ ಓಂ ನಮಃ ಶಿವಾಯ, ನಿಮ್ಗೆ ಶಿವಪ್ಪ ಇಷ್ಟ, ಆಗ ನೀವು ಓಂ ನಮಃ ಶಿವಾಯ ಜಪವನ್ನು ಮಾಡ್ತೀರ. ಆಗ ನೀವು ತಿರ್ಗಾಡ್ತಕ್ಕಂಥ, ಕೂರ್ತಕ್ಕಂಥ, ನಿಲ್ತಕ್ಕಂಥ, ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದಕ್ಕಿಂತ ಪೂಜೆ ಇನ್ಯಾವುದು ಬೇಕು? ನಿಮ್ಮ ದೇಹ ದೇಹವಾಗಿ ಉಳಿಯದೆ ಗಂಧದ ಅಂಶಗಳಿಂದ ಕೂಡಿರ್ತಕ್ಕಂಥ ಸುಗಂಧವಾಗುತ್ತೆ. ನಿಮ್ಮ ದೇಹ ದೇಹವಾಗದೆ ಸಕಾರಾತ್ಮಕ ಶಕ್ತಿಯಿಂದ ಕೂಡಿರ್ತಕ್ಕಂತಹ ಅಣುಕಣಗಳಾಗತ್ತೆ, ಅಣುಕಣಗಳಾಗಿ ರಚನೆಯಾಗತ್ತೆ. ಒಂದು ಜೀವ ಮನುಷ್ಯ ದೇಹವನ್ನು ಹೊಂದದಿದ್ದಂತಹ ಪಕ್ಷದಲ್ಲಿ ಅದು ಜೀವವಾಗಿರುತ್ತೆ. ಒಂದು ಹೂವಾಗಿ ಅರಳುವ ಮುಂಚೆ ಒಂದು ಮೊಗ್ಗು ಅದು ಇನ್ನೂ ಅಸ್ತಿತ್ವವನ್ನು ಕೂಡ ಪಡೆದುಕೊಂಡಿರೋದಿಲ್ಲ. ಆದರೆ ಮೊಗ್ಗು ಹೂವಾಗತ್ತೆ, ನಂತರದಲ್ಲಿ ಒಂದು ಶಿಶು ಅದರ ಜೀವನವನ್ನು ರಚನೆ ಮಾಡಿಕೊಳ್ಳುತ್ತೆ. ಹಾಗೆಯೇ ದೇಹದಲ್ಲಿ ಅಡಕವಾಗಿರ್ತಕ್ಕಂಥ ಸೆಲ್ಗಳು ಕೂಡ ಅಷ್ಟೇ. ಆ ಸೆಲ್ಗಳು ಶುಭಕರವಾಗಿ ಪರಿವರ್ತಿತವಾಗೋದೇ ಗೊತ್ತಾಗೋದಿಲ್ಲ ನಿಮಗೆ. ಪರಿಮಳವನ್ನು ಸೂಸ್ತಕ್ಕಂತಹ ಸೆಲ್ಗಳಾಗ್ತಾವೆ ಭಗವಂತನ ನಾಮ ಜಪವನ್ನು ನೀವು ಮಾಡೋದ್ರಿಂದ. ಪೂಜೆಯನ್ನು ಮಾಡಿ, ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಮನೆಯಲ್ಲಿ ಬಿಡೋದಿಲ್ವ? ಬೇಡ, ಅವರಿಗೆ ಇನ್ನೂ ಭಗವಂತನ ಕೃಪೆ ಆಗಿಲ್ಲ, ನಿಮಗಾಗಿ ನಿಮ್ಮನ್ನು ಪರೀಕ್ಷೆ ಮಾಡ್ತಾ ಇರ್ತಾನೆ. ಕೂತಲ್ಲಿ ನಿಂತಲ್ಲಿ ಜಪ ಮಾಡಿ. ನೀವು ಮನಸ್ಸಿನಲ್ಲಿ ಜಪ ಮಾಡೋದು ನಿಮ್ಮ ಮನೆಯವ್ರು ಕೇಳ್ತಕ್ಕಂಥ ಶಕ್ತಿ ಇಲ್ಲ ಅವ್ರಿಗೆ. ನಿಮ್ಮ ಮನಸ್ಸಿನ ಜಪ ಭಗವಂತನಿಗೆ ತಲುಪುತ್ತೆ, ನಿಮ್ಮ ಮನೆಯವ್ರಿಗೆ ತಲುಪೋದಿಲ್ಲ. ಆಗ ಅಡಚಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಭಗವಂತ ಬಲು ಬುದ್ಧಿವಂತ, ಬೇಕಾದಷ್ಟು ಮಾರ್ಗಗಳನ್ನು ಇಟ್ಟಿದ್ದಾರೆ. ಹಾಗಾಗಿ ಕೂತ್ಕೊಂಡೇನೆ ನಾನು ಪೂಜೆ ಮಾಡಬೇಕು, ನಮ್ಮ ಮನೆಯಲ್ಲೇ ನಾನು ಪೂಜೆ ಮಾಡಬೇಕು, ಈ ರೀತಿಯಾದಂಥ ಸ್ಥಿತಿಗೆ ನೀವು ಹೋಗ್ತಾ ಇರಿ, ಹೋಗದೇ ಇರಿ. ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಧೂಪದ ಪೌಡರ್ ಇನ್ನಿತರ ಮಾಹಿತಿಗೆ ಅನ್ಯ ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.